ಮಾಡಿ ನೋಡಿ.
ಆ, ನಮಸ್ಕಾರ ಕರ್ನಾಟಕದ ಜನತೆಗೆ. ಈಗಾಗಲೇ ಸೋಲಾಪುರಿಂದ ಯಾರೆಲ್ಲ ಅನಾಥರಾಗಿ ಈ ಮಾನ್ ನಮ್ಮ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನಲ್ಲಿ ಈ ಯಜಮಾನ ಕಂಡ. ಹಾಗಾಗಿ ಈಗ ನೆರಳು ಅನಾಥಾಶ್ರಮಕ್ಕೆ ಈ ವ್ಯಕ್ತಿನ ಕಳಿಸ್ತಾ ಇದೀವಿ. ಎಷ್ಟು ಮಂದಿ ನೆರಳು ಅನಾಥಾಶ್ರಮದಲ್ಲಿ ಈಗಾಗಲೇ ಈಗ ಹದಿನಾಲ್ಕು ಜನ ಇಲ್ಲಿ ನಮ್ಮ ಮಾನ್ವಿ ಪಟ್ಟಣದಲ್ಲಿ ಏನು ನೆರಳು ಅನಾಥಾಶ್ರಮದ ಮೂಲಕ ಎಷ್ಟೋ ಜನ ದಿಕ್ಕಿಲ್ಲದವರಿಗೆ, ಅನಾಥರಿಗೆ, ಅಂಗವಿಕಲರಿಗೆ ತಂದೆ ಆದಂತ ವಿಭಿನ್ನವಾದಂತಹ ಸಾಮಾಜಿಕ ಸೇವೆ ಮಾಡ್ತಾ ಇದ್ದಾನೆ ಸ್ವಾಮಿಯವರು.
ಹಾಂ ಹಾಂ.
ಆ ಸ್ವಾಮಿಯವರ ಅನಾಥಾಶ್ರಮಕ್ಕೆ ನಾವು ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಬಡವರ ಸೇವಾ ಕೇಂದ್ರ ಮೂಲಕ ಈ ವ್ಯಕ್ತಿಗೆ ಏನು ನೆರಳು ಅನಾಥಾಶ್ರಮಕ್ಕೆ ಕಳಿಸ್ತಾ ಇದೀವಿ. ಕರ್ಕೊಂಡೋಗಿ ಆತನ ಸುರಕ್ಷಿತವಾಗಿ ನೋಡ್ಕ್ಯಾರಪ್ಪ.
ಓಕೆ, thanks ಹನುಮಂತ ಅಣ್ಣ, ನಾವು ಸೇರಿ ಎಲ್ಲ
ಹಾ ಹಾ ಓಕೆ, ಒಳ್ಳೇದಾಗ್ಲಿ. ಜೈ ಭೀಮ್. ಹೆಸರೇನು? ಹಾ, ಶೇಖರ್. ಯಾವ ಊರು ನಿಮ್ದು? ಸೋಲಾಪುರ. ಎಷ್ಟು ದಿನ ಆಯ್ತು ಈ ಕಡೆ ಬಂದು? ಹಾ, ಚಾರ್ ಪಾಯಿಂಟ್ ಮೈನಾ ಆಯ್ತಾ? ಕೈ ಬಿಡೋದನ್ನ ಯಾಕೆ ಹಂಗೆ ಹಿಡ್ಕಂತೀವಿ? ನಾಲ್ಕೈದು ತಿಂಗಳಾಯ್ತು ಬಂದು. ಯಾ ಮಕ್ಕಳು ಗಿಕ್ಕಳು ಇದ್ದಾರಾ? हाँ, हिंदी आता? हिंदी. कितने बच्चे हैं तेरे को? बच्चे ने शादी नहीं हुआ? तुम्हारा कौन सा गाँव? सोलापुर है। इधर कितने दिन हुआ रायचूर के इधर मानवी का को? अच्छा अच्छा, मालूम नहीं है क्या? ठीक है, मैं खाना पीना देता हूँ, रहते हैं, खाना पानी देता रहते तो आप लोग का कपड़े कपड़ा आराम से सुकून से रहो, ठीक है।
ಎಲ್ಲರಿಗೂ ನಮಸ್ಕಾರ. ಮಾನ್ವಿ ನೆರಳು ಆಶ್ರಮದ ವತಿಯಿಂದ ಚನ್ನಬಸವ ಸ್ವಾಮಿ ಮಾತಾಡ್ತಾ ಇದ್ದೀನಿ. ಇವತ್ತು ಮಾನ್ವಿ ಐಬಿ ಹತ್ರ ನಮ್ಮ ಸ್ನೇಹಿತರಾದ ಸರ್ವಧರ್ಮ ವೆಲ್ಫೇರ್ ಪಾರ್ಟಿಯ ನಮ್ಮ Hanumantha kote ಅವರಿಗೆ ಬೆಳಗ್ಗೆ ರೌಂಡ್ ಹಾಕ್ಸೋತ್ನಾಗ ಐಬಿ ಹತ್ರ ನಮ್ಮ ನಿಮ್ಮ ಹೆಸರೇನು? ಶ್ರೀಧರ್ ಅಂತೇಳಿ, ಇವರು ಸೊಲ್ಲಾಪುರ ಅಂತ ಹೇಳ್ತಾ ಇದ್ದಾರೆ. ವಿಡಿಯೋ ಮಾಡೋದು ಯಾಕಪ್ಪ ಅಂದ್ರೆ ಅವ್ರ ಮನೆಯವರಿಗೆ ತಲುಪಲಿ ಈ ವಿಡಿಯೋ. ಅವ್ರ ಮನೆಯವ್ರು ಹುಡುಕಾಡ್ತಿರ್ತಾರೆ, ಅವ್ರ ಮನೆಯವ್ರು ಬಂದು ಕರ್ಕೊಂಡು ಹೋಗುವವರೆಗೆ ಎಲ್ಲರೂ ವಿಡಿಯೋ ಶೇರ್ ಮಾಡಿರಿ. Hanumantha kote ಅಣ್ಣವರು ಕಳಿಸಿಕೊಟ್ಟಿರ್ತಾರೆ. ಇಲ್ಲಿ ನಮ್ಮ ನೆರಳಾಶ್ರಮದಲ್ಲಿ ಅವರು ಆಶ್ರಯ ಪಡೆದಿರ್ತಾರೆ ಅಂತ ಈ ಮೂಲಕ ಎಲ್ಲರಿಗೆ ತಿಳಿಸಲು ಇಚ್ಛಿಸುತ್ತೇನೆ. ನಮಸ್ಕಾರ.